ಹ್ಞೂ ಸರ್, ಎಲ್ರಿಗೂ ಲೇಟ್ ಆಗಿದೆ, ಒಂಬತ್ತು ಗಂಟೆ ಆಗ್ತಾ ಬಂತು. ಅಲ್ಲಿ ಏನೇನಿದೆಯೋ ಗೊತ್ತಿಲ್ಲಪ್ಪ ನನಗೆ. ಆ ಏ ಕೊಡೋಣ ಸರ್ ನಿಮಗೆ ಸರ್. ರಂಗ ಗಂಗೋತ್ರಿನಾ? ಹ್ಞೂ ಮಾಡೋಣ ಸರ್, ನಿಜವಲ್ಲ ಮಾಡೋಣ, ಚೆನ್ನಾಗಿದೆ ಟೈಟ್ಲು. ಎಲ್ರಿಗೂ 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 ನಮಸ್ಕಾರ. ಇದು ನಮ್ಮ ಸುಬ್ಬಣ್ಣ ಇಲ್ಲೇ ಇದ್ದಾರೆ. ಸುಬ್ಬಣ್ಣ ಸ್ಟುಡಿಯೋದಲ್ಲಿ ಯಾರೋ ಯಾರೋ ಟೆಕ್ನಿ ಯಾರೋ ಇಂಜಿನಿಯರ್ ಇದ್ದಾರೆ. ಅವರು ಅವರು ನನಗಿದೆಲ್ಲ ಮಾಡಿ ತಗ್ಲಾಕಿದ್ದು ಈ ರಾಜ್ಕುಮಾರ್ ಅಸ್ಕಿನ. ಅವ್ರ ಕತೆಗಳು ಕೆಲವೆಲ್ಲ ಬಿಟ್ಟಿದ್ದಾರೆ ಅವರು. ಏ ಇದು ಕತೆ ಚೆನ್ನಾಗಿದೆ ಕಣೋ, ನಾನು ಯಾರು ಮಾ ರಂಗಾಯಣ ರಘುವ್ರಿಗೂ, ಏ ಅವ್ರ ಕತೆ ವೀಕ್ನೆಸ್ಸು, ಕತೆ ಹೇಳೋರು ಒಪ್ಕೋತಾರೆ ಹೋಗು ಅಂತ. ನನಗೆ ಹಂಗೆ ಬಂದು ಕತೆ ಹೇಳಿದ್ರು, ನಾನು ಒಪ್ಕೊಂಡೆ. ನಾನು ಅಪ್ಪ ನನ್ನ ಹತ್ರ ಇರೋದೇ ಡೇಟ್ಗಳಪ್ಪ, ಅದು ಬಿಟ್ಟರೆ ನಾನು ಏನಿಲ್ಲ ಕೊಡೋಕ್ಕೆ, ಡೇಟ್ ಕೊಡ್ತೀನಿ ಅಂತ ಹೇಳಿದೆ. ಮಿಕ್ಕಿದ್ದೆಲ್ಲ ಅವರೇ ಊಹಿಸ್ಕೊಂಡು ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ. ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂಥದಪ್ಪ, ನಮ್ಮ ಕೆ ಆರ್ ನಗರದಲ್ಲಿ ಆಯಿತು. ಆ ಲೊಕೇಶನ್ ಗೊತ್ತ ತಕ್ಷಣ ನನಗೆ ಭಾಳ ಸಂತೋಷ ಆಯಿತು. ನನಗೇನು ಕತೆ ಹೇಳಿದ್ರಲ್ಲ ಅದನ್ನು ಫಸ್ಟು ಅಲ್ಲಿ ನನಗೆ ಅದು ಗೋಚರವಾಯಿತು. ಅದಾದಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದರೆ, ವಿದ್ಯೆ ಬರೀ ಸ್ಕೂಲ್ಗೆ ಹೋಗಿ ಕಲ್ತ್ಕೊಳ್ಳೋದು ಒಂದೇ ಅಲ್ಲ. ಈ ಜನಪದರು ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ವಚನ ಹೆಂಗೆ ನಮಗೆ ಬಂತು ಬಾಯಿಂದ ಬಾಯಿಗೆ, ಈ ಜನಪದರು ಅದ್ರ ಸಮ ಅದ್ರ ಸಮ ಸಮವಾಗೇ ಬಂದ್ಬಿಟ್ಟಿದ್ದಾರೆ. ಅಂದರೆ ಅದು ಯಾರಿಗೋ ಒಬ್ರಿಗೆ ಕಲಿಸ್, ಅದನ್ನು ತಾನು ಕಲ್ತಿರೋದನ್ನ ಯಾವುದೇ ಥರದ ಸ್ವಾರ್ಥ ಇಲ್ಲದೆ ಇನ್ನೊಬ್ರಿಗೆ ಕಲಿಸ್ಬಿಡ್ಬೇಕು ಅನ್ನೋದೊಂದು ಧಾವಂತ. ಅಯ್ಯೋ ಹೋಗ್ಬಿಡುತ್ತಲ್ಲ ಇದು, ನಾನು ಯಾರಿಗಾನ ಕಲಿಸ್ಬಿಡ್ಬೇಕು ಅಂತ ಆ ಥರದೊಂದು ಪಾತ್ರ ನನಗೆ ಹೇಳ್ದೆ. ನಾನು ಭಾಳ ಖುಷಿ ಆಯ್ತು. ಏ ಇಲ್ಲಪ್ಪ ಚೆನ್ನಾಗಿದೆ ಮಾಡೋಣ, ಅದೊಂದು ಧಾವಂತ. ವಿದ್ಯೆ ಅಂತಂದರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವ್ದೋ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ, ಎಲ್ಲವೂ ವಿದ್ಯೆನೇ, ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ, ನಮ್ಗೆ ಆ ಮನಸ್ಥಿತಿ ಇದ್ದರೆ. ಆ ಥರದ್ದೊಂದು ಪಾತ್ರ ಇವ್ರು ಮಾಡಿದಾಗ, ಈ ನನ್ನ ಪಾಪ ನನ್ನ ಮೊಮ್ಮಗ ಇಲ್ಲೆಲ್ಲೋ ಇದ್ನಪ್ಪ, ಇಲ್ಲ ಕುಂತು ಹೋಗಿ ಅವನ ನಿಂತ್ಕೊಳ್ಳಿ ಹೇಳ್ತೀನಿ ನೋಡ್ರಿ, ಆ ಶೂಟಿಂಗಲ್ಲಿ ನನ್ನ ಮೊಮ್ಮಗ ಇವಾಗ ನನ್ನ ತಮ್ಮ ಆಗವನೆ, ತಿರ್ಕೋ ಹಂಗೆ ತಿರ್ಕೋ ಆ ಕಡೆಗೆ ನೋಡೋಣ ಹೇಳ್ತೀನಿ ನೋಡ್ರಿ, ಹೊಂಟಾಯ್ತು ಅಲ್ಲಿಲ್ಲ ಇದ್ನಪ್ಪ, ಅಲ್ಲೆಲ್ಲ ಇದ್ನ ಅಲ್ಲಿದೆ ನೋಡಿ, ಮಧ್ಯದಲ್ಲಿ ಇದ್ದಾನಲ್ಲ ತಾತ ತಾತ ಅಂತಿದ್ದ. ಇವ ನೀನ್ ತಾತ ಅಂದ್ರೆ ಬರ್ಸ್ಬಿಡ್ತೀನಿ ಹಂಗೆ ಅಷ್ಟೇ. ಇವಾಗ ನಿನ್ ತಮ್ಮನ್ ಥರ ಆಗವನ ಇವಾಗ. ಟೈಮ್ ಲೆಕ್ಕ ಹಾಕೊಳ್ಳಿ, ಎರಡ್ ಸಾವಿರದ ಕರೋನಾ ಇದ್ನೇ ಮುಂದೆ ಆಗಿತ್ತೇನಲ್ಲ. ಹಾ ಅಯ್ಯೋ ಕರೆಕ್ಟು, ಅದ್ರದ್ದು ಕತೆ ಹತ್ತೊಂಬತ್ತೆ ಹತ್ತೊಂಬತ್ತೆ ಹೌದು. ನನಗೆ ಪಾಪ ನಮಗೆ ರಾಜ್ಕುಮಾರ್ ಅಸ್ಕಿನೂ ಹೊಸಬ್ರೆ, ನಮ್ಮ ಹೊಯ್ಸಳವರು ಹೊಸಬ್ರೆ. ಈ ರಂಗ ಓಕೆ, ನಾವೆಲ್ಲ ರಂಗದವ್ರೆ. ಇದಕ್ಕೆ ಸಮುದ್ರ ಸೇರಿಸ್ಬೇಕು ಅಂತ ಯೋಚನೆ ಬಂತಲ್ಲ ಇವ್ರಿಗೆ, ಪುನೀತ್ ಸಾರ್ದು. ಅದನ್ನ ಈ ಸಮುದ್ರ ಹೆಂಗೆ ಸೇರ್ಸೋದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಬೇಕಾದ್ರೆ ಒಂದು ಸಣ್ಣದಾಗಿ ಹೇಳ್ಬೋದು ಅಂತಂದ್ರೆ, ಅಪ್ಪು ಸರ್ ಒಂದು ದಿವಸ ನಂಗೆ ಫೋನ್ ಮಾಡಿದ್ರು. ಅವಾಗ ಜೇಮ್ಸ್ ಶೂಟಿಂಗಲ್ಲಿದ್ದೆ. ಅದು ಮೋಸ್ಟ್ಲಿ ನನಗೆ ಇಪ್ಪತ್ತೇಳು ಇಪ್ಪತ್ತಾರೋ ಇರಬೇಕು, ಯಾವುದೋ ಊರಿಗೆ ಹೋಗ್ತಿದ್ದೆ, ಇಪ್ಪತ್ತಾರು, ಹಾಂ ಹೌದು ಇಪ್ಪತ್ತಾರು, ಶಿವಮೊಗ್ಗ ಹೋಗ್ತಿದ್ದೆ. ಫೋನ್ ಮಾಡಿದ್ರು. ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವಾಗ್ಲೂ ಅವ್ರಿಗೆ thanks ಹೇಳಬೇಕು. ಅವ್ರಿಗೆ ಒಪ್ಪಿಸಿ ಎಲ್ಲ ಹೇಳಿ ಇದು ಈ ಥರದ್ದೊಂದು ಇದೆ, ಅದು ನೀವೇ ಮಾಡಿ ಚೆನ್ನಾಗಿರುತ್ತೆ ಅಂತ. ಅಪ್ಪು ಸರ್ ಈ ಸಿನಿಮಾ ನೋಡಿದ್ದಾರೆ, ಅವ್ರ ಆಶೀರ್ವಾದ ನಿಜವಾಗ್ಲೂ. ಫಸ್ಟ್ ನನಗೆ ಅದೇ, ಅವ್ರು ನೋಡಿದ್ದಾರೆ ಅವ್ರ ಸಿನಿಮಾನ ನೋಡಿ ನಮಗೆ ಸರ್ ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಯ್ತು, ಇದು ಮಕ್ಕಳ ಸಿನಿಮಾನೋ ದೊಡ್ಡ ದೊಡ್ಡವ್ರ ಸಿನಿಮಾನೋ ಎರಡು ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದರೆ. ಆಮೇಲೆ ನನಗೆ ಏನು ನಂದು ಏನು ಹೇಳಿ ಅಂತಂದರು, ಈ ಒಂದು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು, ಅದನ್ನು ಬಿಡಬೇಡಿ, ಜಗತ್ತಿನಲ್ಲಿ ಏನು ಬೇಕಾದ್ರೆ ಕದಿಬೋದು, ಆಸ್ತಿ ಕದಿಬೋದು, ಅಂತಸ್ತು ಕದ್ಬಿಡ್ಬೋದು, ಬಟ್ಟೆ ಕದಿಬೋದು, ವಜ್ರ ಇದು ಎಲ್ಲ, ವಿದ್ಯೆ ಮಾತ್ರ ಯಾರೂ ಕದಿಯೋಕ್ಕಾಗಲ್ಲ, ಅದು ನಿಮ್ಮೊಂದಿಗೆ ಸದಾ ಇರಲಿ ಅನ್ನೋ ಒಂದು ಇದೆ ಸರ್. ಮಕ್ಕಳಿಗೊಂದು ನೀವೊಂದು ಅವನು ಯಾವುದೋ ಒಂದು ಹೊಂದಿರ್ತಾನೆ, ಏ ನೀನು ಕಾರ್ ಕೊಡ್ತೀನಿ ನಿಂಗೆ, ನಿನ್ನ ಕಾರ್ ಕೊಡಬೇಕು ಅಂತಂದರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು, ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತಂದ್ರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳೋ ಅವನಿಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ. ಇವನ್ದು ಉದ್ದೇಶ ಬೇರೆ ಆಗಿರುತ್ತೆ, ನಮ್ಮ ತಾತನ ಕಾಂಡ್ರ ಕಾರಲ್ಲಿ ಕುಣ್ಸ್ಕೊಂಡು ಹೋಗ್ಬೇಕು ಅಂತ, ಅದು ಬೇರೆ ಥರ ಆಗುತ್ತೆ. ಕುಣ್ಸ್ಕೊಂಡು ಹೋಗ್ತಾನೆ, ಅದು ನಾನು ಇಲ್ಲಿ ಹೇಳಲ್ಲ ಹೆಂಗೆ ಕುಣ್ಸ್ಕೊಂಡು ಹೋಗ್ತಾನೆ ಅಂತ. ಕಾರಲ್ಲಿ ಕುಣ್ಸ್ಕೊಂಡು ಹೋಗ್ತಾನೆ ನನಗೆ, ಮೆರವಣಿಗೆ ಮಾಡಿಸ್ತಾನೆ, ನನಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ. ಅದು ಅದು ಅದನ್ನು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು, ಆ ಥರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ. ಅದೊಂಥ ಕಾಡುವಂಥ ಒಂದು ಮೆರವಣಿಗೆ, ಅದನ್ನ ಅದನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಪ್ಪು ಸರ್ ಅವಾಗ ಕೇಳಿದಾಗ ಹೌದು ಹಾಂ ಸರಿ ಆಯ್ತು, ನಾನು ನನಗೆ ಭರತ್ ಅವರು ನನಗೆ ಕಳಿಸ್ಕೊಟ್ರು ಅಂತ ಹೇಳಿದ್ರು. Bharath sir thank you thank you ತುಂಬ thank you. ಯಾಕಂದರೆ ಅವರು ತುಂಬ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ನೋಡಿ. ಇಪ್ಪತ್ತಾರಕ್ಕೆ ಮಾತಾಡಿ ಇಪ್ಪತ್ತೊಂಬತ್ತಕ್ಕೆ ಹಂಗಾಗುತ್ತೆ. ನಾನು ಸರ್ ಐದನೇ ತಾರೀಕು ಇಲ್ಲ ಆರನೇ ತಾರೀಕು ಮಾಡ್ತೀನಿ ಅಂತ ಹೇಳಿದೆ. ಮಾಡಿ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂತ ಅಂದ್ಕೊಂಡ್ವಿ. ಕೊನೆಗೂ ಆ ಸಮುದ್ರ ನಮ್ಮ ಜೊತೆ ಸೇರಲಿಲ್ಲ. ಇನ್ನೊಂದು ಅದೇ ಅವ್ರ ಮನೆಯೇ ಒಂಥರ ಸಮುದ್ರ ಅಲ್ವಾ, ಇನ್ನೊಂದು ಸಮುದ್ರ. ರಾಘಣ್ಣವರು ಪಾತ್ರ ಮತ್ತೆ ಚೇಂಜ್ ಮಾಡ್ಕೊಂಡ್ರು, ಯಾಕಂದರೆ ರಾಘಣ್ಣವ್ರಿಗೆ ಮತ್ತೆ ಬೇರೆ ಥರ ಏನೋ ಮಾಡ್ಬೇಕು ಅಂತ ಚೇಂಜ್ ಮಾಡ್ಕೊಂಡು ಹೇಳಿದ್ರು. ಇನ್ನೊಂದು ಸಮುದ್ರ ಸೇರಿಕೊಂಡು ಅಥವಾ ಶಿವಣ್ಣ ಮಾಡಬೇಕು ಅಂತಿದ್ರು. ಯಾ ಯಾವ್ದಾದ್ರು ಈ ರಂಗ ಸಮುದ್ರಕ್ಕೆ ಅದು ಸೇರ್ಕೊಂಡಿದ್ದು ನಮ್ಗೆ ಇನ್ನೂ ಭಾಳ ಖುಷಿ ಆಯಿತು ಸರ್. ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ. ನನಗೆ ದೇವ್ರನ್ನ ಹೇಳ್ತೀನಿ ಕೇಳಿ, ಅವ್ರ ಕತೆ ಹೇಳಿದ್ಮೇಲೆ ಎಲ್ಲಿ ನಿಂತೋಗುತ್ತೋ ಎಲ್ಲಿ ನಿಂತೋಗುತ್ತೋ ಅಂತಿತ್ತು ಅಂತ ಹೇಳಿ ನಾನು ಅವತ್ತೇ ಹೇಳಿದೆ, ಪಾಪ ಅವ್ರು ಏನೋ ಬಜೆಟ್ಗೆ ಬಂದು ಮಾಡ್ತೀವಿ ಅಂತಂದ್ರು, ಇದಾಗಲ್ಲ, ಈ ಜನಪದ ಗಿನ್ಪದ ಅನ್ಕೊಂತ ಕೂತಿದ್ದೀರಾ, ಅದು ಅಷ್ಟು ಸುಮ್ಮನೆ. ಇವಾಗ ನೀವು ಮೊದಲೇ ಸರ್ಕಾರದಲ್ಲಿ ಜಾಸ್ತಿ ಕೆಲಸ ಮಾಡಿದ್ದೀರಾ, ದಸರಾಕ್ಕೆ ಬಂದು ಕಲಾವಿದ್ರಲ್ಲ, ಹಂಗಾಗಲ್ಲ ಅಂತ ನಾನು ಅದೇ ಹೇಳಿದೆ. ಈ ದಸರಾಗೆ ಬರ್ತಾರಲ್ಲ ಈ ಜನಪದ ಕಲಾವಿದರು, ಆ ಥರದ ಏ ಹೋಗ ಹೋಗ್ರಿ ಹೋಗ್ರಿ ಬತ್ತಿ ಹೋಗ್ರಿ ಬ ಕೊಡ್ಸ್ಕೊ ಬತ್ತದ ಹೋಗ್ರಿ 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 ಅಂತಂದ್ರೆ ಅವ್ರು ಟಿ ಟಿಲಿ ಹತ್ಕೊಂಡು ಮುಂದಕ್ಕೆ ಹೋಗಿರ್ತಾರೆ.
ಹಂಗಾಗಲ್ಲ ಅಂತಂದ್ರು ಅವರು. ಇವರು ಮಾಡ್ಕೊಂಡು ಐದು ಲಕ್ಷ ಜನ ಇರೋ ಜಾಗಕ್ಕೆ ಅದು ಎಂತ ಎಂತ ಒಂದು ಜತ್ತು, ಜತ್ತಲ್ಲ ಹುಲಿಜತ್ತು, ಊರೇ ಚೆನ್ನಾಗಿದೆ. ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂಥ ಜಾಗ, ಕನ್ನಡಿಗರು ದೇವಸ್ಥಾನ. ಆ ಪೂಜಾರಪ್ಪನವರು ಅವರು ಇವರು ಎಲ್ಲ ಅಲ್ಲಿ. ಇವ್ರು ನನಗೆ ಫಸ್ಟ್ ಈ ಧನು ಮಾಸ್ಟರ್ ಮೇಲೆ ಸಿಟ್ಟು ಬಂದ್ಬಿಟ್ಟು ನನಗೆ. ಹಾಂ, ಯಾಕೆ ಇದು ಫಸ್ಟ್ ಡೇ ಹೋಗ್ತೀವಿ ನಾವು ಅಲ್ಲಿ, ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ. ಏನು ಮಾಡೋದು? ನಾನು ಸ್ವಲ್ಪ ಸಂಪತ್ತು ಇಬ್ರು ಕೂತಿದ್ವಿ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಆಗಲ್ಲ, ಸುಮ್ಮನೆ ನಿಲ್ಲಿಸ್ಬಿಟ್ಟು ಸುಮ್ಮನೆ ಕೂತಿದ್ವಿ. ಹತ್ತಾಯ್ತು, ಹನ್ನೊಂದಾಯ್ತು, ಹನ್ನೆರಡಾಯ್ತು, ನಾವೇನು ಮಾಡೋಣ ಏನು ಮಾಡೋಣ ಅಂತ. ಏ ಬನ್ನಿ ಬನ್ನಿ ನಡ್ಕೊಂಡು ಹೋಗೋಣ ಬನ್ನಿ ಅಂತೇಳಿ ಪಾಪ ನಾನು ಸಂಪತ್ತು ಒಂದು ಎರಡು ಕಿಲೋಮೀಟ್ರು ಬರೀ ವೆಹಿಕಲ್ಲೇ ನಡ್ಕೊಂಡು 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 ಬಂದ್ವಿ. ಅವರು ನೋಡಿದ ತಕ್ಷಣ ನನಗೆ ಧನು ಮಾಸ್ಟರ್ ಸಿಟ್ಟು ಬಂತು, ಮಾಸ್ಟ್ರೇ ನಿಮ್ಗೆ ಏನು ಮಾಸ್ಟರ್ ಬುದ್ಧಿ ಇಲ್ವಾ ನಿಮಗೆ, ಸಿನಿಮಾ ಗೊತ್ತಾ ಮಾಸ್ಟ್ರೇ ಅಂತ. ಬಟ್ ಅವರು ನಾಲ್ಕು ಮೂರು ದಿವಸ ಅಂದಿದ್ದು ನಾಲ್ಕೈದು ದಿವಸ ಆಯಿತು ಅದನ್ನು. ಆ ಜನರು ಎಂಥ ಒಳ್ಳೆ ಜನರು ಸರ್, ಏ ಕೈ ಎತ್ತು ಮುಗಿಬೇಕು ಸರ್. ಎಲ್ಲ ಉತ್ತರ ಕರ್ನಾಟಕದವ್ರೆ, ಬಿಜಾಪುರದವರು ಸುತ್ತೂ ಬಂದು ನಿಂತ್ಕೊಳ್ಳೋರು, ನಮ್ಮ ಜೊತೆ ಭಂಡಾರ ಚೆಲ್ಲೋರು. ಇನ್ನೊಂದು ಸರ್ ಕೆಟ್ಟದಾಗ ಒಂದ್ಸಲ ಅಂದರೆ ಅದೊಂಥರ ನಮಗೆ ಜೋಶ್ ಬರಂಗೆ ಒಂದೇ ಕೇ ಅಂತ ಕೂಗ್ಬಿಡೋದು, ಸರಿ ಎಲ್ಲ ಸೇರ್ಕೊಂಡು ಕೂಗ್ಬಿಡೋರು. ಅದು ಅದೆಲ್ಲ ಆಗಿ ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಆ ಬಿಜಾಪುರ ಜತ್ನವ್ರಿಗೆ ಎಲ್ಲರಿಗೂ ಕೈ ಎತ್ತು ಮುಗಿಬೇಕು ನಿಜವಾಗ್ಲೂ. ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು. ಅವರೊಂದು ಅವರು ಎಲ್ಲ ಸೇರಿ ಒಂದು ಮೂವತ್ತ್ನಾಲ್ಕು ಜನ ಇದ್ದರು. ಹಾಗಾಗಿ ಆ ಸಾಂಗ್ನ ಮುಗಿಸ್ಕೊಂಡು ಬಂದ್ವಿ. ನೀವೆಲ್ಲ ನೋಡಿದ್ರಿ, ಇಷ್ಟಪಟ್ಟಿದ್ದೀರಿ ಅನ್ಕೋತೀವಿ. ಒಂದು ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ, ಮೊದಲನೇ ಸಿನಿಮಾ ಹೊಯ್ಸಳ ಸರ್, ನಿಮ್ಮ ಹೆಸರೇ ಹೊಯ್ಸಳ, ಹೊಡೆದ್ಬಿಡಿ, ನೂರಾರು ಪಿಕ್ಚರ್ ಮಾಡಿ ಒಳ್ಳೇದಾಗಲಿ.